ಹೊಳೆನರಸೀಪುರ ತಾಲೂಕಿನ ಹಳ್ಳಿಮೈಸೂರು ಹೋಬಳಿಯ ಜವರಿಕೊಪ್ಪಲು ಗ್ರಾಮದಲ್ಲಿ ಯುಗಾದಿ ಹಬ್ಬದ ಅಂಗವಾಗಿ ಸಂಸ್ಕೃತಿಯ ಪ್ರತೀಕವಾದ ಹೊನ್ನಾರು ಉತ್ಸವ ಭಾನುವಾರ ಸಂಜೆ ಸಂತೋಷ, ಸಡಗರ ಹಾಗೂ ವಿಜೃಂಭಣೆಯಿಂದ ಜರುಗಿತು. ಕನಕ ಯುವಕ ಸಂಘದ ಉಪಾಧ್ಯಕ್ಷರಾದ ಯೋಗೇಶ್ ಮಾತನಾಡಿ, ಗ್ರಾಮದ ಹಿರಿಯರ ಮಾರ್ಗದರ್ಶನದಲ್ಲಿ ರೈತರು ಜೋಡೆತ್ತುಗಳನ್ನು ಶುಭ್ರವಾಗಿ ತೊಳೆದು ವಿಶೇಷವಾಗಿ ಬಣ್ಣ ಬಣ್ಣದ ಟೇಪು, ಬೆಲೂನ್ಗಳು ಹಾಗೂ ವಸ್ತ್ರಗಳಿಂದ ಅಲಂಕರಿಸಿ ರೈತರು ಪ್ರತಿ ವರ್ಷದಂತೆ ಯುಗಾದಿ ಹಬ್ಬದ ದಿನ ಹೊನ್ನಾರು ಅಥವಾ ಚಿನ್ನದ ಉಳುಮೆ ಮಾಡುವ ಮೂಲಕ ತಮ್ಮ ಜಮೀನಿನಲ್ಲಿ ಕೃಷಿ ಚಟುವಟಿಕೆಗೆ ಚಾಲನೆ ನೀಡುವುದು ಸಾಂಪ್ರದಾಯಿಕವಾಗಿ ಹಿಂದಿನಿಂದಲೂ ಆಚರಿಸಿಕೊಂಡು ಬರಲಾಗುತ್ತಿದೆ. ಗ್ರಾಮ ದೇವತೆಗೆ ಪೂಜೆ ಸಲ್ಲಿಸಿದ ನಂತರ ಗ್ರಾಮಸ್ಥರು ಆರು ಕಟ್ಟಿಕೊಂಡು ಗ್ರಾಮದಲ್ಲಿ ಮೆರವಣಿಗೆ ನಡೆಸಿದ ನಂತರ ಹೊಲದಲ್ಲಿ ಹೊನ್ನಾರು ಉತ್ಸವ ನಡೆಸಿದರು. ಗ್ರಾಮ ದೇವತಾ ಕಾರ್ಯಗಳಿಗೆ ಉಪಯೋಗಿಸಲು ಹೊನ್ನಾರು ಉತ್ಸವದಲ್ಲಿ ಮೊದಲು ಹೊರಡುವ ಐದು ಆರಿನ ಹರಾಜು ಮಾಡುವುದನ್ನು ಗ್ರಾಮಸ್ಥರು ರೂಢಿಸಿಕೊಂಡಿದ್ದಾರೆ. ಭಾನುವಾರ ಹೊನ್ನಾರು ಉತ್ಸವ ಮೆರವಣಿಗೆ ಹರಾಜಿನಲ್ಲಿ ಮೊದಲ ಹರಾಜು ರೇವಣ್ಣ ಅವರು 4000 ರೂಪಾಯಿಗಳು, ಸುರೇಶ 2500 ರೂಪಾಯಿಗಳು, ದರ್ಶನ್ 1200 ರೂಪಾಯಿಗಳು, ಸುಂದರೇಶ 600 ರೂಪಾಯಿಗಳು ಹಾಗೂ ಸತೀಶ 600 ರೂಪಾಯಿಗಳಿಗೆ ಬಿಡ್ ಕೂಗುವ ಮೂಲಕ ಗ್ರಾಮದ ದೇವಾಲಯಕ್ಕೆ ಕೊಡುಗೆ ನೀಡಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಸ್ವಾಮಿಗೌಡ, ಶೇಖರ ಜೆಸಿ, ವಡೆ ನಾಗೇಗೌಡ, ಪಾಪೇಗೌಡ, ಪುನೀತ ಜೆಸಿ, ಕನಕ ಯುವಕ ಸಂಘದ ಸದಸ್ಯರು ಹಾಗೂ ಗ್ರಾಮಸ್ಥರು ಇತರರು ಉತ್ಸವದಲ್ಲಿ ಭಾಗವಹಿಸಿದ್ದರು.